ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸೂಫಿ ನ್ಯೂಸ್, ನಾನು ನಿಮ್ಮ ರೋಹನ್. ಇಂದು ಬೀದರ್ ನಗರದ ಬ್ರಿಮ್ಸ್ ವೈದ್ಯಕೀಯ ಕಾಲೇಜಿನಲ್ಲಿ ಕ್ರಿಶ್ಚಿಯನ್ ಸಿಬ್ಬಂದಿ ಅವರಿಂದ ಸಹಬಾಳ್ವೆಯಿಂದ ಕೇಕ್ ಕತ್ತರಿಸಿ ಕ್ರಿಸ್ಮಸ್ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾದ ರಾಜೇಶ್ ಚಿದ್ರಿ, ಉಪಾಧ್ಯಕ್ಷರಾದ ಪ್ರಕಾಶ್, ವೇಣುರಾಜ್, ಯಶವಂತ್ ಗಾದ್ಗಿ ಹಾಗೂ ಕರ್ನಾಟಕ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ರಾಜ್ಯ ಅಧ್ಯಕ್ಷರಾದ ಸಂಜಯ್ ಜಾಗೀರ್ದಾರ್, ಫರ್ನಾಂಡಿಸ್ ಹಿಪ್ಪಳಗಾಂವ್, ಥಾಮಸ್ ಬೋರೆ, ಸಂತೋಷ್ ಚಂದ್ರಪ್ಪ ಇತರರು ಭಾಗಿಯಾಗಿದ್ದರು.
ಶಿಕ್ಷಕರು ಅದೇ ರೀತಿ ಮತ್ತೆ ನಮ್ಮ ಮಧ್ಯದಲ್ಲಿ ಫರ್ನಾಂಡಿಸ್ ಅವರು ಕೂಡ ಇದ್ದಾರೆ. ಅವರಿಗೆ ಸು- ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಮಹೇಶ್ ಪಾಟೀಲ್ ಸರ್ ಕೂಡ ಇದ್ದಾರೆ. ವಿಜಯ್ ಕುಮಾರ್ ಅಣ್ಣ ಅವರು ಬಂದು ಆ, ಶಾಲು ಮತ್ತು ಹೂವಿನಿಂದ ಸ್ವಾಗತ ಕೋರಬೇಕಾಗಿ ನಾನು ಕೇಳ್ಕೊಳ್ತೇನೆ. ಪ್ರಕಾಶ್ ಅವರು ಅವರಿಗೆ ಪರಮೇಶ್ವರ್ ಅವರು ಬಂದು ಶಾಲು ಮತ್ತು ಹೂವಿನಿಂದ ಸ್ವಾಗತ. ಅಲಿ ಬ್ರದರ್ ಅವರು ಮುಂದೆ ಬಂದು ಶಾಲು ಮತ್ತು ಹೂವಿನಿಂದ ಸ್ವಾಗತ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅದೇ ರೀತಿಯಾಗಿ.
ಇದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಅದರ ಗುರುತೇನೆಂದರೆ.
ನೀವು ವಾಟ್ಸ್ಆಪ್ I love you message ಮಾತ್ರ ಕಳಿಸಲಿಲ್ಲ. This not just kind of cheap love. ಅವರು ನಿನ್ನನ್ನು ನನ್ನನ್ನು ಪ್ರೀತಿ ಮಾಡಿ ಎಷ್ಟು ದೂರ ಹೋಗಿದ್ದಾರೆ ಅಂದ್ರೆ, ಈ ಲೋಕದಲ್ಲಿ ನಿನ್ನ ಮೇಲೆ ನನ್ನ ಮೇಲೆ ಅವರಿಗೆ ಇರುವಂತ ಪ್ರೀತಿಯನ್ನು ತೋರಿಸಲು ಈ ಭೂಮಿ ಮೇಲೆ ಮಾನವನ ರೂಪದಲ್ಲಿ ಜನಿಸಿ ಅವರು ಬರ್ತಾ ಬಂದಿದ್ದಾರೆ. ಕೇವಲ ಜನಿಸಿ ಬರುವುದು ಮಾತ್ರವೇ ಅಲ್ಲದೆ, ನನ್ನ ನಮ್ಮ ತಪ್ಪುಗಳನ್ನು, ನನ್ನ ನಮ್ಮ ದೋಷಗಳನ್ನು, ನನ್ನ ನಮ್ಮ ಪಾಪಗಳನ್ನು ಆತನು ಆ ಶಿಕ್ಷೆ ತೆಗಿಲಿಕ್ಕೆ ಆತನ ಪ್ರಾಣವನ್ನು ಸಹ ಕೊಡ್ತಾ ಬಂದಿದ್ದಾರೆ. ಹೋದಾಗ ಅಂಬೇಡ್ಕರ್ ಅವರು ಏನೋ ಪ್ರಬೋಧನೆ ಮಾಡ್ತಾ ಇರುವಂತ ಆ- ಆ ಶೈಲಿಯಲ್ಲಿ ಕೈ ಚಾಚಿ ಕಾಣ್ತಾ ಇರ್ತಾರೆ. ಇನ್ನ ಸ್ವಲ್ಪ ಮುಂದೆ ಹೋಗಿದಾದ್ರೆ ಬಸವಣ್ಣವರು ಕುದುರೆ ಮೇಲೆ ಕುಂತಿ ಅವರು ಪ್ರಯಾಣ ಮಾಡ್ದಂಗ ಕಾಣ್ತಾ ಇರ್ತಾರೆ. ಶಿವಾಜಿ ಚೌಕ್ ನೋಡ್ತಾ ಅವರು ಕತ್ತಿ ತಗೊಂಡು ಯುದ್ಧಕ್ಕೆ ಹೋಗುವಂತ ರೀತಿಯಲ್ಲಿ ಕಾಣ್ತಾ ಇರ್ತಾರೆ. ಈ ರೀತಿ ಒಬ್ರೊಬ್ರು ನೋಡಿದಾದ್ರೆ ಏನೋ ಕೆಲಸ ಮಾಡ್ದಂಗೆ ಇರ್ತಾರೆ. ಬಟ್ ಯೇಸು ಸ್ವಾಮಿಗೆ ನೋಡಿದಾಗ ಯಾವ ಚಿತ್ರ ಬಿ ನೋಡ್ರಿ, ಯಾವ ಫೋಟೋ ಬಿ ನೋಡ್ರಿ, ಹೆಂಗಿರ್ತದಂದ್ರೆ ಸತ್ತೋಗಿನವರಪ್ಪಲೇ ಇರ್ತದ. ಯಾವಾಗಾದ್ರೂ ವಿಚಾರ ಮಾಡಿರ? ಪ್ರತಿ ಒಬ್ಬರು ಜೀವಂತರಾಗಿ ಪ್ರೆಸೆಂಟ್ ಮಾಡ್ತಾರೆ. ಯೇಸು ಸ್ವಾಮಿಗೆ ಯಾಕೆ ಸತ್ತ ಸತ್ತಿದಂತವನಾಗಿ ಅವರು ಆಸ್ if is dead? ಯಾಕೆ ಎಲ್ಲೋ ಏನೋ ಕೆಲಸ ಮಾಡಿದಾಗ ತೋರಿಸ್ತಾರ, ಬಟ್ ಯೇಸು ಸ್ವಾಮಿ ಹತ್ರ ಬಂದಾಗ ಸತ್ತಿದಂತವನಾಗಿ ಯಾಕೆ ತೋರಿಸ್ತಾರ ಅಂದ್ರೆ, that is the purpose of his life. He was born to die. ಅವರು ಬಂದಿಂದೇ ನಿಮಗೋಸ್ಕರ, ನಮಗೋಸ್ಕರ ಪ್ರಾಣವನ್ನು ಕೊಡಲು ಬಂದಿದ್ದಾರೆ. ಅದು ತೋರಿಸ್ಲಿಕ್ಕೆ ಯೇಸು ಸ್ವಾಮಿ ಮರಣವನ್ನು ತೋರಿಸ್ತಾ ಇರ್ತಾರೆ. He loves you so dearly and his love is so expensive that he paid with his own life. ಆತನ ಪ್ರಾಣವನ್ನು ಕೊಟ್ಟು ಆತನ ಪ್ರೀತಿಯನ್ನು ಪ್ರೀತಿಯನ್ನು ತೋರಿಸ್ತಾ ಬಂದಿದ್ದಾರೆ. ಫೋರ್ತ್ ರೀಸನ್, ನಾನು ನಾಲ್ಕನೇ ಕಾರಣ ಯಾಕೆ ಬೈಬಲ್ ಇಂದ ಮಾತಾಡ್ತಾ ಇದ್ದೀನಿ ಅಂದ್ರೆ, ಈಗ ಈ ಯೇಸು ಸ್ವಾಮಿ ಕೇವಲ ಪ್ರಾಣ ಕೊಟ್ಟಿ ಸತ್ತೋಗಿದವರು ಆಗಿದ್ದಾದ್ರೆ, ಇವತ್ತಿನ ದಿನ ಈ ದಿನ ಆಚರಣೆ ಮಾಡುವಂತವರೆಲ್ಲರೂ ಹುಚ್ಚರು. ನಾನು ಎಲ್ಲೋ ಹೈದರಾಬಾದ್ನಿಂದ ಬಂದು ನಾನು ಈ ಈ ಈ ಯೇಸು ಸ್ವಾಮಿ ಬಗ್ಗೆ ಮಾತಾಡುವಂತ ನಾನು ದೊಡ್ಡ ಹುಚ್ಚನೆ. What is the big thing in celebrating uh, uh, somebody who just came, lived and died and went away? What influence can he have today in our lives? He can maybe teach us some moral lessons or give us some advancement in technology, but he really can't impact our today's life if he's not alive. But I'm speaking about a God who is alive today because he, he broke death and he broke the grave. ಆತನು ಮರಣವನ್ನು ಜಯಿಸಿದ್ದಾನೆ. ಅದಕ್ಕಾಗಿ ನಾನು ಬೈಬಲ್ ಇಂದ ಮಾತಾಡ್ತಾ ಇದ್ದೆ. ಐದನೇ ಕಾರಣ, ಕೊನೆ ಕಾರಣ ಯಾಕೆ ಬೈಬಲ್ ಇಂದ ಮಾತಾಡ್ತಾ ಇದ್ದೇನೆ ಅಂದ್ರೆ, ಈ ಬೈಬಲ್ ನಮ್ಮ ಜೀವಿತಕ್ಕೆ ಒಂದು ಗ್ಯಾರಂಟಿ ಕೊಡ್ತದೆ.
ಇದು ಮೊದಲನೇ ವರ್ಷ ಅಂತ ಶ್ರೀಕಾಂತ ಸರ್ ಅವ್ರಿಗೆ ಇದು ಮೊದಲನೇ ವರ್ಷ ಅಂತ ಅನಿಸ್ತದೆ ನನಗೆ. ಹಾಗಾಗಿ ಬಹಳ ನಮ್ಮ ಜನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ ಸರ್. ಸಾರಿ, ನಮ್ಮ ಡಿ ಎಸ್ ಅವರು ಇದ್ದಾರೆ. ಹಾ, ಸಾರಿ ಡಿ ಎಸ್ ಸಾರಿ ಅಹಮದ್ ಸರ್ ಅವರು. ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಂದು ಸರ್ತಿ ವೇದಿಕೆ ಮೇಲೆ ಕುಂತಂತ ಎಲ್ಲ ಅತಿಥಿಗಳಿಗೆ ನಾನು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳುತ್ತಾ, ನಿಮ್ಮೆಲ್ಲರೂ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ಬಹುಶಃ ಇಷ್ಟು ವಿಜೃಂಭಣೆಯಿಂದ ಮಾಡಿರಿ, ನಿಮ್ಗೆಲ್ಲ ಫೆಸ್ಟಿವಲ್ ಅಡ್ವಾನ್ಸ್ ಸಿಕ್ಕಿ ನಂಗೆ ಕಾಣಿಸ್ತದೆ ನನಗೆ. ಆ ಅದ್ರ ಜೊತೆ ಜೊತೆಗೆ ಇವು ಇದೊಂದು ಹೊಸದೇ ಕೇಳಿದೆ ನಾನು. ಇದು ಏನಿದು, ನೀವೇ ಮಾಡಿರೋ ಅದೇನು ಆಟೋಮೆಟಿಕ್ ಆಯ್ತು ಗೊತ್ತಿಲ್ಲ, ಅದು ದೇವರ ಆಶೀರ್ವಾದ ಅಂತ ಚಾಲು ಮಾಡಿಸಿದ್ರಾ? ಓಕೆ, ಓಕೆ. ವಿಜೃಂಭಣೆ ಇದೆ.
ಶ್ರೀಕಾಂತ್ ಸರ್ ಬಂದ್ಮ್ಯಾಗೆ ನಿಮ್ಗೆಲ್ಲರಿಗೂ ಒಳ್ಳೆ ನೋಡ್ಕೋತಾ ಇದ್ದಾರೆ, ಡಿ ಎಸ್ ಸರ್ ಒಳ್ಳೆ ನೋಡ್ಕೋತಾ ಇದ್ದಾರೆ, ಡೈರೆಕ್ಟರ್ ಒಳ್ಳೆ ನೋಡ್ಕೋತಾ ಇದ್ದಾರೆ, ಸೂಪರ್ವೈಸರ್ಸು, ಡಾಕ್ಟರ್ಸ್ ಎಲ್ಲ ನಿಮ್ಗೆ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ ಅಂತ ಬಹುಶಃ ನನಗೆ ಅನಿಸ್ತದೆ ಸರ್. ಬಹುಶಃ ನೈಂಟಿ ಪರ್ಸೆಂಟ್ ನಮ್ಮ ಜನ ಈ ಒಂದು ಆಸ್ಪತ್ರೆಯಲ್ಲಿ ನೈಂಟಿ ಜನ ನಮ್ಮವರು ಇದ್ದಾರೆ. ಸೇವೆನೇ ನಮ್ಮ ಒಂದು ರಕ್ತದಲ್ಲಿ ಬಂದಿದೆ ಸರ್ ನಮ್ದು. ಬರೀ ಇದು ಒಂದೇ ಅಲ್ಲ, ಎಜುಕೇಶನ್ ಅಲ್ಲಿ ಇರ್ಬೋದು, ಹೆಲ್ತ್ ಅಲ್ಲಿ ಇರ್ಬೋದು, ನಮ್ಮ ಒಂದು ಕುಟುಂಬದಲ್ಲಿ, ನಮ್ಮ ಒಂದು ಇದರಲ್ಲಿ ಯಾರಿಗಾದ್ರೂ ಏನಾದರೂ ಆದ್ರೆ ಅವ್ರು ಇಲ್ಲ ನೋಡೋಣ ಅಂತ ಹೇಳ್ತಾರೆ. ಆದ್ರೆ ಹೊರಗಿನ ಪೇಷಂಟ್ ಬಂದ್ರೆ ಅವ್ರು ಎಲ್ಲ ಬಿಟ್ಟು ಆ ಪೇಷಂಟ್ ನೋಡುವಂತ ಕರ್ತವ್ಯ ಈ ನಮ್ಮ ಒಂದು ಸಿಸ್ಟರ್ಸ್, ನಮ್ಮ ಒಂದು ಡಾಕ್ಟರ್ಸ್ಗಳು, ನಮ್ಮ ಒಂದು ಸೂಪರ್ವೈಸರ್ಸ್ ಆಗಿದೆ. ಅದಕ್ಕಾಗಿ ನಾನೇನು ಹೆಚ್ಚಿಗೆ ಹೇಳಲ್ಲ, ಎಲ್ಲ ನಿಮ್ಮ ಅಧಿಕಾರಿಗಳು ಕುಂತಿದ್ದಾರೆ. ಬಹಳ ದೊಡ್ಡ ಹಬ್ಬ ಸರ್ ಇದು ನಮ್ದು. ವರ್ಷಕ್ಕೆ ಒಂದೇ ಹಬ್ಬ ಮಾಡ್ತೀವಿ, ಬಹಳ ದೊಡ್ಡ ವಿಜೃಂಭಣೆಯಿಂದ ಹಬ್ಬ ಮಾಡ್ತೀವಿ. ನೀವು ನಂಬ್ತೀರೋ ಇಲ್ಲೋ, ನೀವು ಅಡ್ವಾನ್ಸ್ ಕೊಟ್ಟಿರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಅವರು ಉದ್ರಿ ಸದ್ರಿ ಮಾಡಿ ಹತ್ತತ್ತು ಸಾವಿರ ಸೀರೆ ತಗೋತಾರೆ, ಹತ್ತತ್ತು ಸಾವಿರ ಸೂಟ್ ತಗೋತಾರೆ. ಮಾಡಿದ್ರ ಬಹಳ ಸಂತೋಷ. ಒಂದ್ಸತಿ ಚಪ್ಪಾಳೆ ಹಾಕ್ರಿ ಸರ್ ಇಲ್ಲಿ, ಬಹಳ ಸಂತೋಷ ಮಾಡಿದಾರಂತೆ. ಅದಕ್ಕೆ ನಾನು ಹೇಳೋದು ಏನಂತಂದ್ರೆ, ಈ ಹಬ್ಬನೇ ಬಹಳ ದೊಡ್ಡ ಹಬ್ಬ ಸರ್. ಯಾವ ತರ ದೀಪಾವಳಿ, ಯಾವ ತರ ದಸರಾ ಎಲ್ಲ ಮಾಡ್ತಾರೆ, ರಂಜಾನ್ ಮಾಡ್ತಾರೆ, ನಮಗೂ ಈ ಒಂದು ಹಬ್ಬ ಬಹಳ ದೊಡ್ಡ ಹಬ್ಬ. ಅದಕ್ಕೆ ಬಹಳ ಸಂತೋಷ ಆಗ್ತದೆ. ನೀವೆಲ್ಲರೂ ಬಂದಿದ್ದೀರಿ ಇಲ್ಲೆಲ್ಲ, ನೀವು ಸೇವೆ ಮನೋಭಾವನೆಯಿಂದ ಬಂದಿದ್ದೀರಿ, ಸೇವೆನೂ ಅದೇ ತರ ಮಾಡ್ತಾ ಇದ್ದೀರಿ. ನೀವು ಇವತ್ತಿನ ದಿವಸದಲ್ಲಿ, ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ, ಮದರ್ ತೆರಿಸಾ ಅವರು ಒಂದು ಬರ್ತ್ಡೇ ಬಂದಾಗ ಡಿ ಎಸ್ ಅವರು ಇದ್ದಿದ್ರು. ಬಹುಶಃ ಅವತ್ತಿನ ದಿವಸ ನಾನು ಹೇಳಿದ್ದೆ, ನಮ್ಮ ಒಂದು ಸಮುದಾಯದಿಂದ ಮದರ್ ತೆರಿಸಾ ಅವರು ಈ ತಾಯಿ ಜಗತ್ತಿಗೆ ತಾಯಿಯಾಗಿದ್ರು. ಇವತ್ತು ಬಹಳ ದೊಡ್ಡ ಕೊಡುಗೆ ಇದೆ ಅವ್ರಿಗೆ. ಅವರೊಂದು ಸೇವೆ, ಆ ಒಂದು ಸೇವೆ ಸರ್ಕಾರ ರೀತಿಯಿಂದ ಸರ್ಕಾರದಿಂದ ಆಚರಿಸ್ಬೇಕಂತ ಅವತ್ತಿನ ದಿನ ನಾನು ಹೇಳಿ, ನಾನು ಲೆಟರ್ ನಂದೇ ಆದಂತ ಒಂದು ಲೆಟರ್ ಮಾಡಿಸಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ. ಬಹುಶಃ ನಿಮ್ದೆಲ್ಲರೂ ಒಂದು ಹೋರಾಟ, ನಿಮ್ದೆಲ್ಲರೂ ಒಂದು ಆಶೀರ್ವಾದ ಮುಂದೆ ಬರುವಂತ ದಿನಗಳಲ್ಲಿ ಮದರ್ ತೆರೇಸಾ ಅವರ ಒಂದು ಬರ್ತ್ಡೇ ಇಡೀ ಸರ್ಕಾರ ಆಚರಣೆ ಮಾಡುವಂತ ಕೆಲಸ ಆಗ್ತದಂತ ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ. ಜೊತೆ ಜೊತೆಗೆ ನೀವು ಇಲ್ಲೆಲ್ಲರೂ ನೌಕರಿ ಮಾಡ್ತಾ ಇದ್ದೀರಿ, ನಿಮ್ಮ ಕುಟುಂಬ ಒಂದ್ ಕಡೆ ಬದಿಗಿಟ್ಟು ಯಾವುದೇ ಒಂದು ಸಂದರ್ಭದಲ್ಲಿ ರಾತ್ರಿ ಅಂಬಲ್ರಿ ಹಗಲಂಬಲ್ರಿ, ಆ ಒಂದು ಸೇವೆನೇ ನಮ್ಮ ಒಂದು ಕರ್ತವ್ಯ ಎಂಬ ಒಂದು ವಿಶೇಷವಾದಂತ ಒಂದು ಮನೋಭಾವನೆ ನೀವು ಹಾಕೊಂಡಿದ್ದೀರಿ. ಅದು ಬಹಳ.
ದೇವರ ಆಶೀರ್ವಾದ ಅದು ನಿನ್ನಿಂದಲ್ಲ, ಅದು ದೇವ್ರು ಕೊಟ್ಟಂತ ಒಂದು ಪ್ರೀತಿ, ದೇವ್ರು ಕೊಟ್ಟಂತ ಒಂದು ಆಶೀರ್ವಾದ. ಇವೆಲ್ಲ ವಿಷಯಗಳೆಲ್ಲ ಯಾಕೆ ಹೇಳ್ಬೇಕಾಗ್ತದೆ ಅಂತಂದ್ರೆ, ಇವತ್ತು ಅಧಿಕಾರಿಗಳು ಅಷ್ಟೇ ನಿಮ್ಮ ಪ್ರೀತಿಯಿಂದ ನೋಡ್ಕೋತಾರೆ ನಿಮ್ಗೆ, ನೀವು ಸಹ ಅಷ್ಟೇ ಪ್ರೀತಿಯಿಂದ ನೋಡ್ಕೋತೀರಿ ಅವರಿಗೆಲ್ಲ. ಇವತ್ತು ನೀವು ಎಷ್ಟು ಪ್ರೀತಿ ಮಾಡ್ತೀರಿ ಅವ್ರಿಗೆ ಅಂತಂದ್ರೆ, ಇವತ್ತು ಅವ್ರೆಲ್ಲರೂ ಹೊಟ್ಟರಾದ್ರೆ ನೀವೆಲ್ಲರೂ ಅಟೆನ್ಷನ್ ಆಗಿರ್ತೀರಿ ನೀವೆಲ್ಲ. ನಾನು ನೋಡಿದೆ, ಈಗ ನಾನು ಕೆಳಗೆ ನಿಂತಿದ್ದೆ, ನಾನು ರಾಜೇಶ್ಗೆ ಹೇಳಿದೆ ನಾನು ಬಂದಿದ್ದೀನಿ, ನಾನು ಯಾವಾಗ ಬರ್ಬೇಕಂತ ಗೊತ್ತಿಲ್ಲ. ರಾಜೇಶ್ ಆ, ನಮ್ಮ ಶ್ರೀಕಾಂತ್ ಸರ್ ಅವರಿಗೆ ಡಾಕ್ಟರ್ಸ್ಗಳಿಗೆಲ್ಲ ಕರೆಯಕ್ಕೆ ಹೋಗಿದ್ದಾನೆ. ಬಹಳ ಸಂತೋಷ. ಅದು ಯಾಕೆ ಈ ವಿಷಯ ಹೇಳ್ತಾ ಇದ್ದಾನಂದ್ರೆ, ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ನೀವೆಲ್ಲ ಒಂದು ಒಳ್ಳೆ ಮನೆತನದಿಂದ ಬಂದಿದ್ದೀರಿ, ನಿಮ್ಗೆ ಬಹಳ ಒಂದು ಇದೊಂದು ಕುಟುಂಬ. ಈ ಒಂದು ಹೆಲ್ತ್ ಅಂತಂತಂದ್ರೆ ಬಹಳ ಕುಟುಂಬ. ನೀವು ಎಷ್ಟೋ ಜನರ ಪ್ರಾಣ ಉಳಿಸ್ತೀರಿ. ಎಲ್ಲಕ್ಕಿಂತ ದೊಡ್ಡ ವಿಷಯ ಅಂದ್ರೆ ಪ್ರಾಣ ಪ್ರಾಣ ಉಳಿಸುವಂತ ಕೆಲಸ ನೀವೆಲ್ಲ ಮಾಡ್ತೀರಿ. ಹಾಗಾಗಿ ಹಾಗಾಗಿ ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದೆ, ನಾನು ನಿನ್ನೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರ ಜೊತೆ ನಾನು ಫ್ಲೈಟ್ ನ ಜೊತೆಗೆ ಬಂದಿದ್ದೆ. ಅವರು ಬೀದರ್ಗೆ ಇಳಿದು ಹೋದ್ರು, ಗುಲ್ಬರ್ಗಕ್ಕೆ ಹೋದ್ರು, ಕಲಬುರಗಿ ಹೋದ್ರು. ಕೇಳ್ತಾ ಇದ್ರು ಏನೇನ್ ನಡೀತಾ ಇದೆ ಎಲ್ಲ ಅಂತ ಕೇಳ್ತಾ ಇದ್ರು. ನಾನೆಲ್ಲ ಶ್ರೀಕಾಂತ್ ಸರ್ ಬಂದ್ಮೇಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಡಿ ಎಸ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಾ ಎಲ್ಲ ಅವರಿಗೆಲ್ಲ ಹೇಳಿದ್ದೆ. ನಾನು ಏನೇನು ವಾಸ್ತವ ಇದೆ ಎಲ್ಲ ಹೇಳಿದ್ದೀನಿ ನಾನು. ಹಾಗಾಗಿ ಸರ್, ನಾನು ಜಾಸ್ತಿ ಏನು ಮಾತಾಡೋದಿಲ್ಲ, ಇನ್ನ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಇದು ಎಲ್ಲ ನಮ್ಮ ಕುಟುಂಬ ಇದೆ ಸರ್. ಈ ಕುಟುಂಬ ನಿಮ್ ಕೈಯಲ್ಲಿ ಕೊಟ್ಟಿದ್ದೀವಿ, ನೀವು ಹೆಂಗ್ ನಡೆಸ್ತೀರಿ, ನೀವು ಹೆಂಗ್ ನಡೆಸ್ಕೊಡ್ತೀರಿ ಅದು ನಿಮ್ಮ ಮೇಲೆ ಬಿಟ್ಟಿದ ವಿಷಯ. ಬಹಳ ನಮ್ಗೆ ಎಲ್ಲರೂ ಹೇಳ್ತಾರೆ, ಈ ಒಂದು ಸಂದರ್ಭದಲ್ಲಿ ಬಹಳ ಪ್ರೀತಿ ಮಾಡ್ತಾರೆ, ಬಹಳ ನಮ್ಗೆ ರೆಸ್ಪೆಕ್ಟ್ ಮಾಡ್ತಾರೆ ಅಂತ ಎಲ್ಲ doctors, supervisors, superintendent, D S, director ಎಲ್ಲರೂ ಸಹ ನಮ್ಗೆ ಬಹಳ ರೆಸ್ಪೆಕ್ಟ್ಫುಲ್ಲಿ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಕೆಲವೊಂದು ನಮ್ಮ ಅಕ್ಕ ತಂಗಿಯರದೊಂದು ಕೂಗು ಏನಿದೆ ಅಂತಂದ್ರೆ, ಕೆಲವರು ಫೋಟೋ ಇಳಿಸಿ ಎಲ್ಲೋ ಯಾಕಡೆ ಹೋಗ್ತಾ ಇದೆ ಅಂತ ಒಂದು ಕೂಗಿದೆ.
ಅವರು ನಿಮ್ಮನ್ನು ಉದ್ದೇಶಿಸಿ ಸವಿಸ್ತಾರ ಮಾತಾಡಿದಾರೆ. ಆದರೂ ಕೂಡ ನಾನು ಒಂದೆರಡು ಮಾತಾಡಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ರಿಸ್ಮಸ್ ಹಬ್ಬ ಈ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದರಂತೆ ಕೂಡ ತಾವು ಕೂಡ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಇವತ್ತೇನು ಈ ಪ್ರಪಂಚಕ್ಕೆ ಶಾಂತಿ ಸಾರಿರ್ತಕ್ಕಂಥ ಯೇಸು ಕ್ರಿಸ್ತರ ಗೊತ್ತು ಹೇಳಿದ್ರು, ಎಲೆ ಕಷ್ಟ ಪಡುವವರೇ, ಭಾರ ಹೊತ್ತವರೇ, ನನ್ನ ಬಳಿಗೆ ಬನ್ನಿ, ನಿಮ್ಮನ್ನು ವಿಶ್ರಾಂತಿ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಯೇಸು ಕ್ರಿಸ್ತನ ಏನು ಹಬ್ಬ ವಿಜೃಂಭಣೆ ಮಾಡ್ತಿದ್ರಿ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇದೊಂದು ಇಂಥ ಕ್ರೈಸ್ತ ಧರ್ಮ ಇದೆ.
ಈ ದೇಶದಲ್ಲಿ ಪ್ರತಿಯೊಬ್ಬರಿಗೋಸ್ಕರ, ಬೇರೆಯವರಿಗೋಸ್ಕರ ದೇವರವರನ್ನು ಕಾಪಾಡು, ಈ ದೇಶ ಕಾಪಾಡು, ದೇಶದ ಸೈನಿಕರಿಗೆ ಕಾಪಾಡು, ಮುಖ್ಯಮಂತ್ರಿಗೆ ಕಾಪಾಡು, ಪ್ರಧಾನಮಂತ್ರಿ ಕಾಪಾಡು ಅಂತ ಹೇಳಿ ಯಾವ್ದಾರ ಧರ್ಮ ಪ್ರೇಯರ್ ಮಾಡ್ತಂದ್ರೆ ಕ್ರಿಶ್ಚಿಯನ್ ಧರ್ಮ ಮಾಡ್ತಾರೆ. ಅಂತ ಒಂದು ಶ್ರೇಷ್ಠ ಧರ್ಮ ಕ್ರಿಶ್ಚಿಯನ್ ಧರ್ಮ ಬಂಧುಗಳೇ. ಈ ಧರ್ಮದಾಗ ತಾವೇ ಜನಿಸಿದ್ರೆ ನಿಜವಾಗ್ಲೂ ಬಹಳ ಸಂತೋಷ ಆಗ್ತದ. ಜೊತೆ ಜೊತೆಗೆ ಕ್ರೈಸ್ತ ಧರ್ಮದ ಪ್ರಕಾರ ತಾವೆಲ್ಲರೂ ನಡ್ಕೊಂಡ್ರ ಇನ್ನೂ ಸಂತೋಷ ಆಗ್ತದ. ಯಾಕಂದ್ರೆ ದ್ವೇಷ, ಸಿಟ್ಟು, ವೈರತ್ವ ಇವೆಲ್ಲವೂ ಕೂಡ ಬಿಡ್ಬೇಕಂತ ಬೈಬಲ್ ಹೇಳ್ತದೆ. ತಾವು ಯೇಸು ಕ್ರಿಸ್ತನ ಹೇಳ್ತಾರೆ, ನೀನು ನಿನ್ನಂತೆ ನೆರೆಯವರನ್ನು ಪ್ರೀತಿಸು ಅಂತ ಹೇಳ್ತಾರೆ ಬಂಧುಗಳೇ. ಆದ್ದರಿಂದ ತಾವೆಲ್ಲರೂ ಕೂಡ ಸೋದರರಿಗೆ, ಅಣ್ಣ ತಮ್ಮರಿಗೆ, ತಾವೆಲ್ಲರೂ ಈ ಹಬ್ಬದ ನಿಮಿತ್ತ ಯಾರು ಯಾರಿಗೆ ಮಾತಾಡಲಿ, ಅಣ್ಣ ತಮ್ಮರಿಗೆ, ಯಾರ ಸೋದರಿಗೆ ಮಾತಾಡಲಿ, ಅಂತರೆಲ್ಲ ಕರ್ಕೊಂಡು ಈ ಹಬ್ಬಕ್ಕ ತಾವೆಲ್ಲ ಮಾತಾಡಿದ್ರೆ ನಿಜವಾದ ಕ್ರಿಸ್ಮಸ್ ಹಬ್ಬ ಆಚರಣೆ ಆಗ್ತದೆ. ಬಂಧುಗಳೇ, ಮೊನ್ನೆ ಹೋದ್ಸಲ ಮದರ್ ತೆರೇಸಾ ಅವ್ರದ್ದು ಒಂದು ಹುಟ್ಟುಹಬ್ಬದ ನಿಮಿತ್ತ ಇದೇ ವೇದಿಕೆ ನಾವು ಭಾಷಣ ಮಾಡಿದ್ದೀವಿ. ಏನಾಗ್ತದಂದ್ರ ಒಂದೊಂದು ಮಹಾನ್ ಪುರುಷರ ಹುಟ್ಟುಹಬ್ಬ ಆಗಲಿ, ಜಯಂತಿಗಳಾಗ್ಲಿ ಒಂದೊಂದು ಸಮಾಜಕ್ಕೆ ಒಂದೊಂದು ಧರ್ಮಕ್ಕೆ ಸೀಮಿತ ಆಗ್ಯಾವ. ದಯವಿಟ್ಟು ನಾವು ಸೀಮಿತ ಆಗೋದಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ.
ಅವರು ಸ್ವಲ್ಪ ಹೇಳಿದ್ದಾರೆ. ಜಾನ್ಸನ್, ನಮ್ಮ ವೇಣುರಾಜ್, ರಮೇಶ್, ಆ, ನಮ್ಮ ಸುರೇಂದರ್, ಎಲ್ಲರೂ ಅಡ್ವೈಸ್ ನಾನು ಫಾಲೋ ಮಾಡ್ತಾ ಇದ್ದೀನಿ. ಒಂದು ವಾಟ್ಸಪ್ ಗ್ರೂಪಲ್ಲಿ ಏನಿದೆ ಅಂತಂದ್ರೆ, ನಿಮ್ದು ಏನೇ ಸಮಸ್ಯೆ ಇದ್ರು ಆ ಗ್ರೂಪಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದಾರೆ ಹಾಸ್ಪಿಟಲ್ದು. We are solving it step by step, step by step solve ಮಾಡ್ತಾ ಇದೀವಿ. ಸರ್ಕಾರದ ಮಟ್ಟದಲ್ಲಿ ಬ್ರಿಮ್ಸ್ ಬಗ್ಗೆ ಅಷ್ಟೇನು ಒಳ್ಳೆ ಅಭಿಪ್ರಾಯ ಇಲ್ಲ. ಬಟ್ ನಾವು ಈಗ common, I mean common citizens, ನಮ್ಮ ಫರ್ನಾಂಡಿಸ್ ಸರ್, ಜಾಗೀರ್ದಾರ್ ಸರ್, ಇವರೆಲ್ಲ ಏನಪ್ಪಾ ಅಂತಂದ್ರೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದಾಗ we all should feel proud. ನಾವೆಲ್ಲ ಸರ್ವಿಸ್ ಮಾಡ್ತಾ ಇದ್ದೀವಿ. ನಾವು ಅಂತಂದ್ರೆ I am also part of BRIMS. ನಾವು ಎಲ್ಲಾ ಸರ್ವಿಸು ಮಾಡ್ತಾ ಇದ್ದೀವಿ. ಕರೆಕ್ಟಾಗಿ ನಾವು ಎಕ್ಸ್ಪೋಸ್ ಮಾಡ್ಕೊಂಡಿಲ್ಲ ಅಷ್ಟೇ. ಸ್ವಲ್ಪ ಸಮಸ್ಯೆ ಇದೆ, ಡ್ರೈನೇಜ್, ಆಲ್ those things ಅನ್ನೋದು, ಅದೆಲ್ಲ ಸಾಲ್ವ್ ಆಗುತ್ತೆ. ಇಮ್ಯಾನುವಲ್ ಅವರು ಮತ್ತೆ ವೇಣುರಾಜ್ ಅವರು ಮತ್ತೆ ರಮೇಶ್ ಅವರು C one C two quarters ಅಲ್ಲಿ ಸಮಸ್ಯೆ ಇದೆ ಸರ್ ಅಂತ ಅಂತ ಅಂದಾಗ ಅದು ನ್ಯೂಸ್ ಅಲ್ಲೂ ಬಂದಿತ್ತು. ಇನ್ಚಾರ್ಜ್ ಮಿನಿಸ್ಟರ್ ಸರ್ ನನಗೆ ಅದು ವಿಡಿಯೋನು ಹಾಕಿದ್ರು, ಶ್ರೀಕಾಂತ್ ಇಮಿಡಿಯೇಟ್ಲಿ ಕ್ಲಿಯರ್ ಮಾಡಿಸ್ಬೇಕು ಅಂತ ಹೇಳಿ. ಆ ಜವಾಬ್ದಾರಿ ಅವರಿಗೆ ಕೊಟ್ಟಿದ್ದೀನಿ ನಾನು. ಕ್ಲೀನ್ ಆಗ್ತಾ ಇದೆ. ಡೆಫಿನೆಟ್ಲಿ ಕ್ಲೀನ್ ಮಾಡಿಸ್ಬಿಟ್ಟು ಅಲ್ಲಿ ಟ್ರೀಸ್ ಪ್ಲಾಂಟೇಶನ್ ಮಾಡಿ ಅಂತೇಳಿ ಅದು ಗ್ರೂಪ್ ಅಲ್ಲಿ ಹಾಕಿದ್ದೀನಿ ಅಂತ ಅನ್ಕೋತೀನಿ ನಾನು. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇಂಪ್ರೂವ್ ಆಗುತ್ತೆ. ಇವತ್ತಿಂದನೇ ಕ್ರಿಸ್ಮಸ್ ಏನೇ ಫಂಕ್ಷನ್ ಅಂತ ಕರ್ತೀರಿ, ಅದು ಕೂಡ ಬ್ರಿಮ್ಸ್ ವತಿಯಿಂದನೇ ನಾವು ಏನಿದೆ ಅಂತಂದ್ರೆ ಕೊಡಕ್ ರೆಡಿ ಇದೀವಿ.
ಸೈಕಲ್ ಬೇಕು ನನಗ ಅಂತ ಹೇಳಿ. ಇಲ್ಲ ಮಗ, ಕ್ರಿಸ್ಮಸ್ ಹಬ್ಬ ಬಂದಾಗ ಸ್ಯಾಂಟಾ ಕ್ಲಾಸ್ ನಿನ್ಗೆ ಸೈಕಲ್ ಕೊಡಿಸ್ತಾನ, ಸುಮ್ಮನೆ ಕುಂದ್ರ ಅಲ್ಲಿನ ತನಕ ಅಂತ ಹೇಳಿದ್ರು. ನಾನು ಅದು ನೋಡ್ತಾ ಇದ್ದೆ ಮ್ಯಾಗ ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ ಹೇಳಿ. ಟ್ವೆಂಟಿ ಫೋರ್ತ್ ರಾತ್ರಿ ಏನಪ್ಪಾ ಅಂತಂದ್ರೆ ನನಗದು ಸೈಕಲ್ ಲಾಕಿಂದ ಚಾವಿ ತಂದು ನಂದು ತಲೆದಿಂದ ಕೆಳಗೆ ಇಟ್ಟಿದ್ರೆ, ನಾ ಮಾರ್ನಿಂಗ್ ಎದ್ದು ನೋಡ್ದ, ಹಾ ಹೌದು ತಂದು ಕೊಟ್ರಲ್ಲ ಅಂತಂತ ಹೇಳಿ. ನಾನು ಅವಾಗೆ ಸೈಕಲ್ ಕಲ್ತಿದ್ದು. So peace, love, joyness, gratitude, empathy, sympathy, this religion describes all these things. ನಾವು ಅದನ್ನೆಲ್ಲ ಫಾಲೋ ಮಾಡೋಣ ಅಂತ ಹೇಳಿ ನಂದೆರಡು ಮಾತು ಮುಗಿಸ್ತೇನೆ.
ಎಕ್ಸ್ಪ್ಲೇನ್ ಮಾಡಿದ್ರು. ಆದ್ರೆ ಒಂದ್ ಮೀಟಿಂಗ್ ಏನ್ ಹೇಳಿದ್ರು, ನೀವು ಸ್ಟಾಫಿನ ಬಗ್ಗೆ, ಮ್ಯಾನ್ ಪವರ್ ಬಗ್ಗೆ ಕೇಳಲೇಬೇಡ್ರಿ ಅಂತ ಹೇಳಿದ್ರು. ಆದ್ರೆ ಈ ಈ ವೇದಿಕೆ ಮೇಲೆ ನಾನು ಸರ್ ನಾ ಕೇಳ್ಬೇಕಂತ, ನಾನು ಯಾಕೆ ಹೇಳ್ಬಾರ್ದು ಸರ್ ಅಂತ. ಯಾಕಂದ್ರೆ ಕ್ಯಾಶುಯಾಲಿಟಿ ವಾರ್ಡ್ ಒಂದ್ ಯೂನಿಟ್ಗೆ ಒಂದ್ ಪೇಷಂಟ್ ಒಬ್ಬರು ನೋಡ್ಕೋಬೇಕು, ಎಂ I C ward ಒಂದ್ ಪೇಷಂಟ್ ಒಬ್ಬರು ನೋಡ್ಕೋಬೇಕು, I C ಯುನಾಗ ಒಂದ್ ಪೇಷಂಟ್ ಒಬ್ಬರು ನೋಡ್ಕೋಬೇಕು. ಆದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ಒಬ್ಬೊಬ್ಬರು ಹತ್ತು ಪೇಷಂಟ್ ನೋಡ್ಕೊಳತ್ತದ. ಇದ್ರಾಗ ನಾವು ಕ್ವಾಲಿಟಿ ಪೇಷಂಟ್ ಕೇರ್ ಟೇಕರ್ ಆಗ್ಬೇಕು. ನೀವು ಅನಿಸ್ತದೆ ಸರ್, ನಾವು ಒಂದ್ ಪೇಷಂಟ್ ಹತ್ತು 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 ಪೇಷಂಟ್ ಒಬ್ಬರು ನೋಡ್ಕೊಂಡು ನಾವು ಕ್ವಾಲಿಟಿ ಕೇರ್ ಮಾಡಬಹುದಾ? ಯಾಕೆ ಹೇಳ್ಬಾರ್ದಂತೀವಿ ನಾವು? ಕ್ಷಮಿಸ್ಬೇಕು, ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಡೆಫಿಷಿಯನ್ಸಿ ಇಲ್ಲ. ಆಮೇಲೆ ಜನರಲ್ ಒಳಗ ಆರು ಪೇಷಂಟ್ಗಳಿಗೆ ಒಂದ್ ಸ್ಟಾಫ್ ವರ್ಕ್ ಮಾಡ್ಬೇಕಾಗ್ತದ. ಆದ್ರೆ ನಾವು ಮಾಡ್ತೇವೆ ಐವತ್ತು ಅರವತ್ತು ಪೇಷಂಟ್ಗಳಿಗೆ ಒಬ್ಬರು ವರ್ಕ್ ಮಾಡ್ತೀವಿ. ದಯಮಾಡಿ ನೀವು ನಮ್ದು ಏನಂತಂದ್ರೆ ಅಧಿಕಾರಿಗಳು ಇದ್ರೆ ನೀವು ನಮ್ಮ ಸಮಸ್ಯೆಗಳು ಮ್ಯಾಲ ಮುಟ್ಟಿಸುವಂತ ಅಧಿಕಾರಿಗಳಾಗಿರ್ತೀವಿ. ಅದ್ರ ಏನಂತಾರೆ ನಮ್ಮ ಶ್ರೀಕರ್ ಸರ್ ಅವರ, ಪ್ಲೀಸ್ ನಮ್ದೇನ್ ಕಡೆ ಬೇಡಿಕೆಗಳ ಸ್ಟಾಫ್ ಡೆಫಿಷಿಯನ್ಸಿ ಇಲ್ಲ, ದಯಮಾಡಿ ಆದಷ್ಟು ಬೇಗನ ಈ ಕೆಲಸ ಮಾಡ್ಬೇಕಾಗಿ ಕೇಳ್ಕೊತೆ. ಮಾನ್ಯ ಸಚಿವರುಗಳು ಕೇಳ್ಕೊರಿ, ಯಾರು ಕೇಳ್ಕೊರಿ. ಏನೋ ಒಂದು ಕಾರಣದಿಂದ ಏನಂದ್ರೆ ನಮ್ಮ ಸ್ಟಾಫ್ ಟ್ರಾನ್ಸ್ಫರ್ ಹೋಗ್ಯಾರ, ಹೈಯರ್ ಎಜುಕೇಶನ್ ಹೋಗ್ಯಾರ, ಅದು ಏನೋ ಆಗಿರ್ಬೇಕಿಲ್ಲ. ಬಟ್ ಈಗ ನಮ್ಮ ಪ್ರಾಬ್ಲಮ್ ಭಾಳ ಆಗತ್ತದ. ಅದಕ್ಕೆ ದಯಮಾಡಿ ಸರ್ ಸ್ಟಾಫ್ ಡೆಫಿಷಿಯನ್ಸಿ ವಿಷಯದಾಗ ನಿಮ್ಗೆ ಯಾರು ಮಾತಾಡ್ಬೇಕಂತ ಹೇಳಿ ಈ ವೇದಿಕೆ ಮೂಲಕ ಕೇಳ್ತೇನೆ. ಹಾಗೂ ಬಂದಂತ ಎಲ್ಲ ಅತಿಥಿಗಳಿಗೂ ನಾನು ಹ್ಯಾಪಿ ಕ್ರಿಸ್ಮಸ್ ಹೇಳ್ತಾ ನಾನು ಒಂದೆರಡು ಮಾತು.
ಓಕೆ, ತುಂಬ ಸಂತೋಷ. ಇವತ್ತಿನ ದಿವಸ ಇವತ್ತು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನೌಕರರ ಸಂಘದ ವತಿಯಿಂದ ಹಾಗೂ ನಮ್ಮ ಟೀಚಿಂಗ್ ಸ್ಟಾಫ್ ವತಿಯಿಂದ ಬಹಳ ವಿಜೃಂಭಣವಾಗಿ ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ಆ, ಆಚರಣೆ ಮಾಡ್ತಾ ಇದ್ದಿದ್ದೀವಿ. ನಮ್ಮ ಜೊತೆ ಪಿ ಎಸ್ ಅವರು ಇದ್ದಿದ್ದಾರೆ, ಎಫ್ ಎ ಅವರು ಇದ್ದಿದ್ದರು, ಎಲ್ಲ ಡಾಕ್ಟರ್ಸ್ ಇದ್ದಿದ್ದರು, ಎಲ್ಲ ಸು ಸೂಪರ್ವೈಸರ್ಸ್ ಇದ್ದಿದ್ದರು, ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲ ಸ್ಟಾಫ್ ನರ್ಸ್ಗಳು ಬಹಳ ಒ- ಒಳ್ಳೆ ರೀತಿಯಿಂದ ಇವತ್ತು ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇವತ್ತು ಕೆಲವೊಂದು ಸಮಸ್ಯೆಗಳಿದ್ದು ಆ ಸಮಸ್ಯೆಗಳು ನಾನು ಅಧಿಕಾರಿಗಳ ಮುಂದ್ಗಡೆ ಇಟ್ಟಿದ್ದೀನಿ. ನಮ್ಮ ಸ್ಟಾಫ್ಸ್ಗಳದ್ದು ಅದು ಆದಷ್ಟು ಬೇಗ ಅವರು ಇದು ಪರಿಗಣನೆ ಮಾಡಿಸ್ತೆ ಅಂತ ಹೇಳಿದ್ದಾರೆ. ಆಮ್ಯಾಗೆ ನಮ್ಮ ಈ ಸ್ಟಾಫ್ಸ್ಗಳಿಗೆಲ್ಲ ಪಾಪ ಅವ್ರ ಫ್ಯಾಮ್ಲಿಗೆ ಯಾವುದೇ ಒಂದು ಥರದ ಒಂದು ಕಷ್ಟ ಕಾಲದಲ್ಲಿ ನಾವು ಜೊತೆಗೆ ನಿಂದಿರ್ತೀವಿ ಅಂತ ಹೇಳಿ ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ, ಇವತ್ತು ಭರವಸೆ ಕೊಟ್ಟಿದ್ದಾರೆ. ನಾನು ನನ್ನ ಪರವಾಗಿ, ಇಡೀ ಸಮುದಾಯದ ಪರವಾಗಿ ಅವರನ್ನು ತುಂಬ ಕೃತಜ್ಞತೆಗಳು ಸಲ್ಲಿಸ್ತೀನಿ. ನಾನು ವಿಶೇಷವಾಗಿ ಈ ಒಂದು ಹಬ್ಬ ಇಡೀ ವಿಶ್ವದಲ್ಲೇ ಆಚರಿಸ್ತಿರುವಂಥ ಮೊಟ್ಟ ಮೊದಲನೇ ಒಂದು ಹಬ್ಬ ಇದು. ಯಾಕೆ ಈ ಆಚರಣೆ ಮಾಡ್ತಾರೆ ಅಂದರೆ, ಇವತ್ತು ಶಾಂತಿ, ಪ್ರೀತಿ, ಇವತ್ತು ವಿಶ್ವದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಸೇವೆಯಲ್ಲಿ ಯಾರಾದರೂ ಇದ್ರೆ ಅದು ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಇದ್ದಾರೆ ಅಂತ ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತು ಹೆಲ್ತಲ್ಲಿ ಇರ್ಬೋದು, ಇವತ್ತು ಎಜುಕೇಷನಲ್ಲಿ ಇರ್ಬೋದು, ಬಹಳಷ್ಟು ಕೊಡುಗೆಗಳಿದೆ. ಹಾಗಾಗಿ ನಾನು ನಿಮ್ಮ ಮುಖಾಂತರ ಇಡೀ ವಿಶ್ವಕ್ಕೆ, ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ, ಇಡೀ ಬ್ರಿಮ್ಸ್ನ ಎಲ್ಲ ಸಿಬ್ಬಂದಿಗಳಿಗೆ, ಡಿ ಗ್ರೂಪ್ ಹಿಡ್ದು ಈಗ ಸ್ಟಾಫ್ ನರ್ಸು, ಸೂಪರ್ವೈಸರು, ಡಾಕ್ಟರ್ಸ್ಗಳವರೆಗೂ ನಾನು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ನಾನು ಸಂಜಯ್ ಜಾಗೀರ್ದಾರ್, ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ಕರ್ನಾಟಕ ಸರ್ಕಾರದ ನಿಗಮದ ರಾಜ್ಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಿದ್ದೇನೆ. ಇಲ್ಲಿ ಅತಿಥಿಯಾಗಿ ಬಂದು ಈ ಒಂದು ನನಗೆ ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ನಾನು ವಂದಿಸಿ ನಾನು ಈ ಶುಭಾಶಯಗಳನ್ನು ತಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಸಂಘದ ನರ್ಸಿಂಗ್ ಆಫೀಸರ್ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತು ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ದಿನ ನಾವು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಆ, ಕ್ರಿಸ್ತನ ಜನನದ ಅಡ್ವೆಂಟ್ ಕ್ರಿಸ್ಮಸ್ ಅನ್ನು ನಾವು ಬಹಳ ವಿಜೃಂಭಣೆಯಿಂದ ಮಾಡಿದ್ದೇವೆ. ಅದಕ್ಕೆ ಅಲ್ಲಿ ಕೋಆಪರೇಷನ್ ಮಾಡಿದಂಥ ನನ್ನ ಎಲ್ಲ ಫ್ರೆಂಡ್ಸಿಗೆ ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೇನೆ. ಮತ್ತು ವಿಶೇಷವಾಗಿ ಆ ಅತಿಥಿಗಳಾಗಮಿಸಿದಂಥ ಸಂಜಯ್ ಜಾಗೀರ್ ಸರು, ಫರ್ನಾಂಡಿಸ್ ಸರು ಹಾಗೂ ಎಫ್ ಎ ಸರು ಮತ್ತು ನಮ್ಮ ಡಿ ಎಸ್ ಸರು ಮತ್ತು ಉಳಿದಂಥ ನಮ್ಮ ತಾಂಡ್ರ ಸರು, ಮಹೇಶ್ ಸರು, ನಮ್ಮ ಪಾಸ್ಟ್ರು, ಪ್ರತಿಯೊಬ್ಬರಿಗೆ ನಾನು ಭಾಳ ಭಾಳ thanks ಹೇಳ್ತೀನಿ. ಹಾ- ಹಾಗೂ ಆ, ನಮಗೇನಂತಂದ್ರೆ ಈ ಆ, ಕ್ರಿಸ್ಮಸ್ ಸಾಂತಾ ಕ್ಲಾಸಾಗಿ ಬಂದು ಏನಂತಂದ್ರೆ ನಮ್ಮ ಎಫ್ ಎಸ್ ಸರ್ ಆಗಲಿ, ನಮ್ಮ ಜಾಗೀರ್ ಸರ್ ಅವ್ರ ರಿಕ್ವೆಸ್ಟ್ಲಿಂದ, ಡಿ ಎಸ್ ಆರ್ ರಿಕ್ವೆಸ್ಟ್ಲಿಂದ ನಮ್ಗೆ ಏನಂತಂದ್ರೆ ನಮ್ಮ ಅಧಿಕಾರಿಗಳು ನಮ್ಗೆ ಏನು ಗಿಫ್ಟ್ ಕೊಟ್ರ ಅದೇನಂದ್ರೆ ಫೆಸ್ಟಿವಲ್ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಆ, ನಮ್ಮ ಸ್ಟಾಫಿಗೆಲ್ಲ ಏನು ಅಂತಂದ್ರೆ ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ಲರಿಗೂ ನಾವು free treatment, free free investigation ಅಂತ ಹೇಳಿ ನಮ್ಗೆ ಗಿಫ್ಟ್ ಕೊಡ್ತೇನೆ ಅಂತ ಆ, ಇವತ್ತು ಘೋಷಣೆ ಮಾಡಿದ್ದಾರೆ. ಇವತ್ತಿನ ಚಾಲು ಆಗಿದೆ ಅದು. ನಾ ಅವ್ರಿಗೆಲ್ಲರಿಗೂ ನಾನು ಬಂದಂಥ ಎಲ್ಲ ಅತಿಥಿಗಳಿಗೆ, ನಮಗೆ ಸಪೋರ್ಟ್ ಮಾಡಿದಂಥ ನಮ್ಮ ಎಲ್ಲ ನಾಯಕರುಗಳಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ನಾನು ಮುಗಿಸ್ತೇನೆ. Thank you.